ಈ ಹಿಂದೆ ನಮ್ಮ ಜನಪ್ರಿಯ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರಿಂದ ಸಚಿವರಾಗಿ ಅಧಿಕಾರ ಅನುಭವಿಸಿ ಕ್ಷೇತ್ರದ ಅಭಿವೃದ್ಧಿಗೆ ಹಣ ಪಡೆದಿದ್ದಾರೆ. ಈಗ ಬೇರೆ ಪಕ್ಷದಲ್ಲಿದ್ದೇನೆ ಎಂಬ ಅಹಂನಿಂದ ನಮ್ಮ ಮುಖ್ಯಮಂತ್ರಿ ವಿರುದ್ಧ ನಾಲಿಗೆ ಹರಿಬಿಡುತ್ತಿರುವ ಅವರ ರಾಜಕೀಯ ನಡೆ ಏನೆಂಬುದು ಜನರಿಗೆ ಗೊತ್ತಿರುವ ವಿಚಾರ. ಹಾಲಿ ಶಾಸಕರು ಅವರೇ ಆಗಿದ್ದಾರೆ. ಕಳೆದ 2 ವರ್ಷಗಳ ಅವಧಿಯಲ್ಲಿ ಕ್ಷೇತ್ರದ ಅಭಿವೃದ್ಧಿಗೆ ಯೋಜನೆ ರೂಪಿಸಿ ಸರ್ಕಾರದಿಂದ ಅನುದಾನ ತರುವ ನಿಟ್ಟಿನಲ್ಲಿ ಇದುವರೆಗೂ ಯಾವುದೇ ಕ್ರಮವಹಿಸಿಲ್ಲ. ಬದಲಾಗಿ ರಾಜಕೀಯವಾಗಿ ಎದುರಾಳಿಗಳಾಗಿರುವ ಮಾಜಿ ಶಾಸಕ ಎ.ಟಿ. ರಾಮಸ್ವಾಮಿ ನೇತೃತ್ವದಲ್ಲಿ ಉತ್ತಮವಾಗಿ ನಡೆಯುತ್ತಿರುವ ಶಕ್ತಿ ದೇವತಾ ಪೀಠ ಶ್ರೀ ಅರಸಿಕಟ್ಟೆಯಮ್ಮ ದೇವಸ್ಥಾನ ಸಮಿತಿ, ಕೃಷ್ಣೇಗೌಡರ ಕ್ರಷರ್ ಮತ್ತು ನನ್ನ ವಿರುದ್ಧ ಶಾಸನ ಸಭೆಯಲ್ಲಿ ಪ್ರತಿಪಾದಿಸಿ ನಮ್ಮಗಳನ್ನು ರಾಜಕೀಯವಾಗಿ ಹಣಿಯುತ್ತಿದ್ದಾರೆ ಎಂದು ತಾಲೂಕು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ಶ್ರೀಧರಗೌಡ ಆಕ್ರೋಶ ವ್ಯಕ್ತಪಡಿಸಿದರು.
ತಮ್ಮ ಗಮನದಲ್ಲಿ ಇವ್ರು ಗೆಲ್ಸಿದ ಮೇಲೆ ಇವ್ರು ಏನ್ ಕೆಲಸ ಮಾಡಬೇಕು? ಶಾಸಕರಾದ್ಮೇಲೆ ನಮ್ಮ ಕ್ಷೇತ್ರದ ಅಭಿವೃದ್ಧಿ ಬಗ್ಗೆ ಸದನದಲ್ಲಿ ಚರ್ಚೆ ಮಾಡಬೇಕು, ಅರ್ಜಿಗಳನ್ನು ಹಾಕಬೇಕು, ನಮ್ಮ ಸಾರ್ವಜನಿಕರ ಸಮಸ್ಯೆಗಳೇನಿದೆಯೋ ಅದನ್ನು ಚರ್ಚೆ ಮಾಡಬೇಕು. ಇವ್ರು ಒಂದ್ ದಿವಸ ಆ ಕೆಲಸ ಮಾಡಲ್ಲ. ಇವ್ರು ಮಾಡೋದೇನು? ಇವರ ವಿರೋಧಿಗಳು, ಇವರ ಎದುರಾಳಿಗಳು ಯಾರಿದ್ದಾರೆ? ಎ.ಟಿ. ರಾಮಸ್ವಾಮಿ ಅವರು ಅರಸಿಕಟ್ಟೆ ಚರ್ಚೆ ಮಾಡೋದು ವಿಧಾನಸೌಧದಲ್ಲಿ, ಕೃಷ್ಣೇಗೌಡರು ಕೃಷಿಕರು ಚರ್ಚೆ ಮಾಡೋದು, ನನ್ನ ವಿಚಾರ ಚರ್ಚೆ ಮಾಡೋದು. ಇದಕ್ಕೆ ಕಳಿಸಿದ್ದು ನಮ್ಮ ಕ್ಷೇತ್ರದ ಜನತೆ. ಇದಕ್ಕೆ ಇವರನ್ನ ಶಾಸಕರನ್ನಾಗಿ ಮಾಡಿದ್ದು. ಈ ಕ್ಷೇತ್ರಕ್ಕೆ ಅಭಿವೃದ್ಧಿಗಾಗಿ ಅನುದಾನ ತನ್ನಿ ಅಂತ ಹೇಳಿ ಶಾಸಕರನ್ನಾಗಿ ಆಯ್ಕೆ ಮಾಡಿದ್ದಾರಾ, ಅಥವಾ ನಿಮ್ಮ ಎದುರಾಳಿಗಳನ್ನ ಹಣಿಲಿಕ್ಕೆ ನೀವು ವಿಧಾನಸಭೆಯನ್ನು ಉಪಯೋಗಿಸ್ಕೊಳ್ಳಿ ಅಂತ ಹೇಳಿ ಕಳಿಸಿದಾರಾ? ಇವತ್ತು ನಮ್ಮ ಸಿದ್ದರಾಮಯ್ಯ ಸಾಹೇಬರನ್ನ ಬಹಳವಾಗಿ ನಿಂದಿಸ್ತಾ ಇದ್ದಾರೆ, ನೋಡ್ತಾ ಇದ್ದೀನಿ ನಾನು ಕೂಡ ಮಾಧ್ಯಮದಲ್ಲಿ. ಹಂಗಾದ್ರೆ 2013ರಲ್ಲಿ ಇವ್ರು ಗೆದ್ದು 2016ರಲ್ಲಿ ಸಚಿವರಾದ್ರಲ್ಲ, ಯಾರ ಸರ್ಕಾರದಲ್ಲಾದ್ರು? ಯಾರು ಸಚಿವರನ್ನಾಗಿ ಮಾಡಿದ್ದು ಇವ್ರನ್ನ? ಸಿದ್ದರಾಮಯ್ಯ ಸಾಹೇಬ್ರಲ್ವಾ?